ಮಿತ್ರರೇ, ವೇದಿಕೆಯ ವಿಶ್ವ ಮತ್ತು ಉಪಾಧ್ಯಕ್ಷರೇ, ಹಾಗೆ ಬಹಳ ಒಂದು ಕಡಿಮೆ ಸಮಯದಲ್ಲಿ ನಾವು ಒಂದು ಒಂದು ಆಯೋಜಿಸಿದಂತಹ ಒಂದು ಇರಬೇಕು. ಆದರೆ ಸಮಸ್ಯೆಗಳು ಇರುವಾಗ ಅದನ್ನು ಹೇಗೆ ಒಂದು ಅಧಿಕಾರವನ್ನು ಇಟ್ಕೊಂಡಂತವರು ಮತ್ತೊಬ್ಬರು ಇರ್ತಾರೆ. ಅವರಲ್ಲಿ ಒಂದು ನಾವೊಂದು ವಿಚಾರ ವಿನಿಮಯಕ್ಕಾಗಿ ಒಂದು.
ನಗರಸಭೆಯಲ್ಲಿ ಅಲ್ಲಿ ಕಾಮಗಾರಿಗಳಾಗ್ತವೆ. ಕಾಮಗಾರಿಗಳಾಗುವಾಗ ಆ ಕಾಮಗಾರಿಯ ಪೂರ್ಣ ಒಂದು ಇದನ್ನು ಯಾವುದನ್ನು ಜವಾಬ್ದಾರಿಯನ್ನು ಅಲ್ಲಿಯ ಸ್ಥಳೀಯರಿಗೆ ವಹಿಸಿಕೊಡ್ಬೇಕು. ಸ್ಥಳೀಯರು ಅದನ್ನು ನೋಡಬೇಕು. ಕಳಪೆ ಕಾಮಗಾರಿ ಆದರೆ ಸ್ಥಳೀಯರು ಅದರ ವಿರುದ್ಧವಾಗಿ ಪ್ರತಿಭಟನೆ ಮಾಡಬೇಕು. ಕೌನ್ಸಿಲರೊಂದಿಗೆ ಸಾರ್ವಜನಿಕರನ್ನು ಸಮು ಸಮುದಾಯವನ್ನು ಸೇರಿಸಿಕೊಂಡು ನಮ್ಮ ನಗರಸಭೆ ಕೆಲಸ ಮಾಡಬೇಕು. ಅದಕ್ಕೋಸ್ಕರವಾಗಿ ನಾವು ಹೇಳೋದೇನು ಅಂದರೆ, ನಗರಸಭೆಯ ಕಾಮಗಾರಿ ಪಾರದರ್ಶಕವಾಗಿ ನಡೀಬೇಕು. ಪಾರದರ್ಶಕವಾಗಿ ನಡೆಯದಿದ್ದರೆ ಏನು ಅಂದರೆ ಅದನ್ನು ನೋಡುವವರು ಜನರು, ಅಲ್ಲಿಯ ಸ್ಥಳೀಯ ಜನರು. ಅವ್ರು ನೋಡದೇ ಇದ್ದರೆ ಕಳಪೆ ಕಾಮಗಾರಿ ಆದರೆ ಅದಕ್ಕೆ ಅವರೇ ಜವಾಬ್ದಾರಿ, ಒಳ್ಳೇದು ಕಾಮಗಾರಿ ಆದರೆ ಅವರೇ ಜವಾಬ್ದಾರಿ, ಎಲ್ಲಕ್ಕೂ ಅವರೇ ಜವಾಬ್ದಾರಿ, ಒಳ್ಳೇದು ಕೆಟ್ಟದಕ್ಕೆ ಅವರೇ ಜವಾಬ್ದಾರಿ, ಬೇರೆ ಯಾರು ಜವಾಬ್ದಾರಿ ಇಲ್ಲ. ಈ ರೀತಿಯ ಒಂದು ವ್ಯವಸ್ಥೆ ಆಗಬೇಕು ಎನ್ನುವುದು ವೇದಿಕೆಯ ಉದ್ದೇಶ ಇದೆ.
ಆ ಬಾಳಿಗ ಫಾರ್ಮಸಿ, ಬಾಳಿಗ ಹಾಸ್ಪಿಟಲ್ ಅಂತಿದೆಯಲ್ಲ, ಅದರ ಎದುರಿಗೆ ಯಾವುದೋ ಒಂದು ಕಮ್ಯುನಿಟಿ ಹಾಲ್ ಬರ್ತದೆ ಅಂತ ಒಂದು ಸುದ್ದಿ. ಅಲ್ಲಿಯ ಜನರಿಗೆ ಬಹಳ ಅಪೋಸಿಷನ್ ಇದೆ. ಅದಕ್ಕೆ ಏನು ವಿಚಾರ ಮಾಡಿ?
ಬಗ್ಗೆ ನಾವು ಅಧಿಕಾರಿಗಳೆಲ್ಲ ಚರ್ಚೆ ಮಾಡಿ ಸಾಧ್ಯ ಆದರೆ ಆ ಸ್ಥಳಕ್ಕೆ ನಾವು ಭೇಟಿ ಕೊಟ್ಟು ಆ ಸಮಸ್ಯೆಯನ್ನು ಪರಿಹಾರ ಮಾಡ್ತೇವೆ.
ಮಣಿಪಾಲ ಮತ್ತು ಪರ್ಕಳದಲ್ಲಿ ಆ, ರಸ್ತೆಯನ್ನು ರಿಪೇರಿ ಮಾಡಿದ್ದೀರಿ. ಆ ರಸ್ತೆ ರಿಪೇರಿ ಮಾಡುವಾಗ ಯಾಕೆ ಇಂಜಿನಿಯರ್ ಅದನ್ನು ಸರಿಯಾಗಿ ತಾಂತ್ರಿಕ ರೀತಿಯಲ್ಲಿ ಮಾಡಲಿಲ್ಲ? ಇದು ನೋಡಿ. ಆ ಪರ್ಕಳ ರಸ್ತೆ ರಿಪೇರಿ, ಟೈಗರ್ ಸರ್ಕಲ್ ಮಣಿಪಾಲ ಇಲ್ಲಿ ಮಾಡಿದ ಗುತ್ತಿಗೆದಾರರಿಗೆ ಹಣ ಕೊಡಬಾರ್ದು. ಕೊಡುವುದಕ್ಕೆ ಮೊದಲು ನೋಡಿ, ಅದು ಸರಿ ಮಾಡಿದ್ದಾರಂತ ನೋಡಿ ಕೊಡಿ, ಇಲ್ಲ ಅದು ಹಣ ಪಾವತಿ ಮಾಡಬೇಡಿ. ಅದೇನು ಸರಿಯಾಗಿಲ್ಲ ರಿಪೇರಿ ಕೆಲಸ. ಪರ್ಕಳ ಮಣಿಪಾಲ ರಸ್ತೆಯನ್ನು ಡಬಲ್ ಲೈನ್ ಮಾಡ್ತೀರಿ ಅಂತ ಹೇಳಿ ಹತ್ತು ವರ್ಷದಿಂದ ಯಾವಾಗ ನೋಡುವ ಅವರಲ್ಲಿ ಟೇಪ್ ಹಿಡಿತಾರೆ. ನನಗೆ ಬಹಳ ಸಂಭವ ನಾಳೆ ಶುರು ಆಗ್ತದೆ. ಹತ್ತು ವರ್ಷ ಆಯ್ತು ಮಾಡಲಿಲ್ಲ. ಅದು ನೀವು ಮಾಡ್ತೀರೋ ಲೋಕೋಪಯೋಗಿ ಇಲಾಖೆ ಮಾಡ್ತೀರೋ ನನಗೆ ಗೊತ್ತಿಲ್ಲ, ಅದು ಮಾಡಬೇಕು. ಈ ತರ ಉಬ್ಬು ಹಾಕಿ ನಾನು ಮುಂಚೆ ದಿವಸ ಹೋಗಿದ್ದೇನೆ, ಮರುದಿವಸ ಉಬ್ಬು ಉಂಟು ನನ್ನ ಕಾರಿಗೆ ಐನೂರು ರೂಪಾಯಿ. ಯಾಕಂದ್ರೆ ಅದು ಹೀಗೆ ಹಾಕಿ ನನ್ನ ಕಾರು ಬಿತ್ತು, ನನಗೆ ಅಲ್ಲಿ ಸುಮಾರು ಅಪಘಾತವಾಗಿ ನಾವು ಅದಕ್ಕೆ ಫೈಟ್ ಮಾಡಿದ್ರೆ ದಾಮೋದರ ಎಲ್ಲ ಬರೆದು ಕಡೆಗೆ ಉಬ್ಬನ್ನು ತೆಗೆದಿದ್ದಾರೆ. ಉಬ್ಬು ಹಾಕುವಾಗ ಒಂದು ರೀತಿ ಹಾಕ್ಬೇಕು, ಹೀಗೆ ಬಂದು ಹೀಗೆ ಹೋಗಿ ಹೀಗೆ ಬೇಕು. ಇದು ಹೀಗೆ ಹಾಕಿ ಬಿಟ್ರೆ ಏನಾಗ್ತದೆ? ಅಪಾಯ. ಅದು ಅದು ಬಹಳ ಕೆಟ್ಟೋಗಿದೆ, ಅಪಾಯಕಾರಿ ಅದು.
ರಾಮಕೃಷ್ಣ ಲಾಡ್ಜ್ನ ಹತ್ರ.
ಹೌದು.